23, 24, 25, 24, 25 ಸಾಲಿನ ರಾಜ್ಯಕ್ಕೆ ಯಾವ ಯಾವ ಯೋಜನೆ ಅಡಿಯಲ್ಲಿ ಎಷ್ಟು ಎಷ್ಟು ಅನುದಾನ ಮಂಜೂರು ಮಾಡಲಾಗಿದೆ, ಯಾವ ಯಾವ ಜಿಲ್ಲೆಗೆ ಎಷ್ಟು ಅನುದಾನ ಮಂಜೂರು ಮಾಡಲಾಗಿದೆ, ಯೋಜನೆಗಳ ವಿವರ ವಿಧಾನಸಭೆಯವರ ಮಾಹಿತಿ ನೀಡುವುದು.
ಪ್ರಶ್ನೆ ಕೇಳಿ ಸರ್, ಕೇಳಿ ಕೇಳಿ.
ಈಗ ಮಾನ್ಯ ಅಧ್ಯಕ್ಷರೇ, ಉತ್ತರ ಎಲ್ಲ ಒದಗಿಸ್ಕೊಟ್ಟಿದ್ದೀನಿ. ಅವ್ರು ಏನೇನ್ ಕೇಳಿದ್ದಾರೆ ಅಂತಂದ್ರೆ, ಈ ಬೀದರ್ ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗಿ ಎಷ್ಟು ಅನುದಾನ ಕೊಟ್ಟಿದ್ದೀರಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈ ವರ್ಷ ನಿಮ್ಮ ಬೀದರ್ ದಕ್ಷಿಣ ಮತಕ್ಷೇತ್ರಕ್ಕೆ ಒಂದು ಸ್ಟೇಟ್ ಸೆಕ್ಟರ್ನಲ್ಲಿ ಎಷ್ಟು ದುಡ್ಡು ಕೊಟ್ಟಿದ್ದೀವಿ, ಡಿಸ್ಟ್ರಿಕ್ಟ್ ಸೆಕ್ಟರ್ನಲ್ಲಿ ಎಷ್ಟು ಕೊಟ್ಟಿದ್ದೀವಿ, ತಾಲೂಕು ವಲಯದಲ್ಲಿ ಎಷ್ಟು ಕೊಟ್ಟಿದ್ದೀವಿ ಅಂತಕ್ಕಂಥದ್ದೆಲ್ಲ ಕೊಟ್ಟಿದ್ದೀವಿ ಅಂಕಿಅಂಶಗಳನ್ನ. Particularly is very particular about his constituency ಅಲ್ಲ.
ಕೇಳ್ತೀನಿ, ಅದೇ ಅದ್ರ ಬಗ್ಗೆನೇ ಕೇಳ್ತೀನಿ ಮಾನ್ಯ ಅಧ್ಯಕ್ಷರೇ.
ಹಾ, ಕೇಳಪ್ಪ.
ಮಾನ್ಯ ಅಧ್ಯಕ್ಷರೇ, ನಾನು ಬೆಂಗಳೂರಲ್ಲಿ 23/7/2024 ಬೆಂಗಳೂರಿನಲ್ಲಿ ಅಧಿವೇಶನದಲ್ಲಿ ಇದೇ ನನ್ನ ಕ್ವಶನ್ ಮಾನ್ಯ ಮುಖ್ಯಮಂತ್ರಿಯವರಿಗೆ ಕೇಳಿದ್ದೆ. ಅವಾಗ HK. Patil ಅವರು ಉತ್ತರ ಕೊಟ್ಟಿದ್ರು. ಅವಾಗ ಒಂದು ತಪ್ಪು ಮಾಹಿತಿ ಇಲಾಖೆದವರು ಮಾನ್ಯ ಮುಖ್ಯಮಂತ್ರಿಯವರಿಗೆ ಆ ಸಭೆಯಲ್ಲಿ ಆ ಒಂದು ಪ್ರಶ್ನೆ ಕೇಳಿದಲ್ಲಿ ಹೇಳಿದ್ರು, ರಾಜ್ಯದ ಈ ಕ್ಷೇತ್ರದ 24-20 ಸಾಲಿನ ಪರಿಶಿಷ್ಟ ಪಂಗಡ ಕಾಲನಿಗಳಿಗೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ 33 ಕೋಟಿ ಅನುದಾನ ಹಂಚಿಕೆ ಆಗಿದ್ದೆ. ರಾಜ್ಯ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ರಾಜ್ಯ ಪರಿಷತ್ ಸಭೆಯಲ್ಲಿ ಕ್ರಿಯಾ ಯೋಜನೆ ಅನುಮೋದನಂತೆ ಕ್ರಮ ವಹಿಸಲಾಗದು ಅಂತ. ಅವಾಗ ನಡೆದು ಇವಾಗ ತನ ಅಧಿಕಾರಿಗಳು ತಾವು ಹೇಳಿದ್ರಿ, ತಾವೇನು ಉತ್ತರ ಕೊಟ್ರಿ ಅಧ್ಯಕ್ಷರೇ? ಯಾರು ತಪ್ಪು ಗ್ರಹಿಕೆ ಕೊಟ್ಟು ಅವ್ರ ಮೇಲೆ ಆಕ್ಷನ್ ಮಾಡ್ತಾರೆ ಅಂತ ತಾವು ಅದು ರೆಕಾರ್ಡ್ ಕೂಡ ಇದೆ, ಟೆಕ್ಸ್ಟ್ ನೋಡ್ಬೋದು ಅಧ್ಯಕ್ಷರೇ. ಮಾನ್ಯ ಮುಖ್ಯಮಂತ್ರಿಗಳು ನಾನು ವಿನಂತಿ ಮಾಡ್ಕೋತೀನಿ, 33 ಕೋಟಿ ಅಧ್ಯಕ್ಷರೇ ಒಂದ್ ನಯಾ ಪೈಸೆ ಕೂಡ, ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿ ಟೋಕ್ರಿ ಮನೆ ಸರ್, ಒಂದ್ ಸೆಕೆಂಡ್ ಸರ್, ಯಾಕ ಮುಖ್ಯಮಂತ್ರಿ ಸಿಗದೆ ನಮ್ಮ ಕ್ವಶನ್ ಬಹಳ ದುರ್ಲಭ, ನಮ್ಮ ಒಳ್ಳೆಯ ಸಮಯ ಬಂದಿದಂಗೆ.
ಆಯ್ತು, ಹೇಳಿ ಮುಂದೆ ಹೋಗಿ. ಆಯ್ತು, ಅದು ಕ್ವಶನ್ ಕರೆಕ್ಟ್ ಹೇಳಿ, ಮತ್ತೆ ಸಿಕ್ಕೋದಿಲ್ಲ.
ನಮ್ ಕ್ಷೇತ್ರದಲ್ಲಿ ಟೋಕ್ರಿ ಕೋಳಿ ಮತ್ತೆ ಕುರುಬ ಜನಾಂಗ 65,000 ಮತದಾರ ಸರ್, 2,06,000 ಬಹಳ ಗಣನೀಯವಾಗಿ ST ಸಮಾಜ ನಂಬಲ್ಲಿ, ಬೇರೆ ಕಡೆ ಎಲ್ಲ ST ಸಮಾಜ ಕುರುಬ ಜನಾಂಗ 2A ಇದೆ, ನಂಬಲ್ಲಿ ST ಸಮಾಜ ಸರ್ಟಿಫಿಕೇಟ್ ಕೊಡ್ತಾರೆ ಅಧ್ಯಕ್ಷರೇ. ಟೋಕ್ರಿ ಕೋಳಿ ಕೂಡ ಸಮಾಜ ಇದೆ. 65,000 ಮತದಾರರು ಈ ಸಮಾಜ ಸೇರಿದೆ. ಮುಖ್ಯಮಂತ್ರಿ ಕೂಡ ಅದು ಕಾಳಜಿ ವಹಿಸ್ತಾನೆ ಬಂದ ರಾಜ್ಯದ ನನ್ಗೆ ಗೊತ್ತಿದೆ. ಆದ್ರೆ ಒಂದೂವರೆ ವರ್ಷದಲ್ಲಿ 33 ಕೋಟಿ ಕೊಟ್ಟು ಇಲಾಖೆದವರು ಸುಳ್ಳು ಮಾಹಿತಿ ಹೇಳ್ಯಾರ ಮಾನ್ಯ ಮುಖ್ಯಮಂತ್ರಿಜಿಯವರೇ. ನಾ ವಿನಂತಿ ಮಾಡ್ಕೋತೀನಿ, ಒಂದ್ ನಯಾ ಪೈಸಾ ಕೂಡ ಬೀದರ್ ದಕ್ಷಿಣ ಕ್ಷೇತ್ರಕ್ಕೆ ಕಾಲೋನಿ ಡೆವಲಪ್ಮೆಂಟ್ CC road ಆಗಲಿ, ಹೈಮಾಸ್ ಆಗ್ಲಿ, ನಾಲಿ ಆಗ್ಲಿ, ಇನ್ನಿತರ ಮೂಲಭೂತ ಸೌಕರ್ಯಕ್ಕೆ ನಮ್ದು ಟೋಟಲಿ ಬ್ಯಾಕ್ವರ್ಡ್ ಕ್ಷೇತ್ರ. ನಿನ್ನೆ ಕೂಡ ಉತ್ತರ ಕರ್ನಾಟಕ ಸಮಸ್ಯೆ ಇದೆ, ನಾನು ಮಾನ್ಯ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿ, ಇಡೀ ಸದನಕ್ಕೆ ನಾನು ಹೇಳಿದ್ದೀನಿ, ಒಂದು ಇಷ್ಟೊಂದು ಅನ್ಡೆವಲಪ್ಡ್ ಇದೆ, ದಯವಿಟ್ಟು ನಾನು ಈ ಸಮಯದಲ್ಲಿ ಕೇಳಕ್ ಇಚ್ಛೆ ಪಡ್ತೀನಿ, 33 ಕೋಟಿ ಇಲ್ಲ, ಒಂದ್ ನಯಾ ಪೈಸೆ ಕೂಡ ಕೊಟ್ಟಿಲ್ಲ, ಇದು ಸುಳ್ಳು ಮಾಹಿತಿ ಅಧಿಕಾರಿಗಳು ಮಾನ್ಯ ಮುಖ್ಯಮಂತ್ರಿ ಕೊಟ್ರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು. Sir please.
okay, ತಪ್ಪು ಮಾಹಿತಿ ಕೊಟ್ಟಿದ್ದಾರಂತೆ ಅಧಿಕಾರಿಗಳು.
ಇಲ್ಲ, ತಪ್ಪು ಮಾಹಿತಿ. ನಾನು ಹಿಂದೆ ಎಚ್ ಕೆ ಪಾಟೀಲ್ರು ನನ್ನ ಪರವಾಗಿ ಉತ್ತರ ಕೊಟ್ಟಿದ್ರು, ನಾನಿರ್ಲಿಲ್ಲ.
ಈ ಸಲ ಸರಿಯಾಗಿ ಬಂದಿದೆ ಅಲ್ಲ ಮಾಹಿತಿ?
ಇಲ್ಲ ಸರ್, ಒಂದ್ ರೂಪಾಯಿನೂ ಇಲ್ಲ ಸರ್. ಇನ್ನ ಅಧ್ಯಕ್ಷರೇ, ಅದು ಹಳೇದೇ ಹಿಸಾಬ್ ಕೊಟ್ಟಿಲ್ಲ,
ಇಲ್ಲ ಮಾನ್ಯ ಅಧ್ಯಕ್ಷರೇ,
ಆಯ್ತು.
ಈಗನೂ ಇಲ್ಲ.
ಪ್ರಗತಿ ಕಾಲೋನಿಗೆ ಅವರು ಬೆಸ್ತರ್ ಕಮ್ಯುನಿಟಿಯವರು, ಕೋಲಿ ಸಮಾಜದವರಿಗೆ, ಕುರುಬ ಸಮಾಜದವರಿಗೆ ಅಲ್ಲಿ ಪ್ರಗತಿ ಕಾಲೋನಿ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರ ದುಡ್ಡು ಬೇಕು ಅಂತ ಇದ್ದಾರೆ.
ಮತ್ತೆ ST ಕುರುಬ ಎರಡು ಇದಾರೆ ಸರ್ ಅಲ್ಲಿ.
ಮುಂದಿನ ದಿನಗಳಲ್ಲಿ ಅದನ್ನು ಒದಗಿಸ್ಕೊಡ್ತೀವಿ. ಹಿಂದೆ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಸರಿ ಇಲ್ಲ, ಅದು ಮಾಡಿಕೊಡ್ತಕ್ಕಂಥ ಕೆಲಸ ಮಾಡೋಣ.
ಮೊನ್ನೆ ಅಧ್ಯಕ್ಷರೇ, ಕೊನೆಯದಾಗಿ ಸರ್, ಮಾನ್ಯ ಮುಖ್ಯ ವಿನಂತಿ ಮಾಡಬೇಕು. ಯಾಕೆ ವಾಲ್ಮೀಕಿ ನಿಗಮದಲ್ಲಿ ಸುಮಾರು ಯಾಕೆ ನಮ್ಮ ಕ್ಷೇತ್ರ 65,000 ಅಂದೆ. ಅದರಲ್ಲಿ ಯೋಜನೆಗಳು ನೋಡಿ ಅಧ್ಯಕ್ಷರೇ, 5 ಆನ್ಲೈನ್ ನಮ್ಮ ಸ್ವಯಂ ಉದ್ಯೋಗಕ್ಕೆ 5 ಬಂದಿದೆ, ಉದ್ಯಮಶೀಲತಾ 0 ಮತ್ತು ಉದ್ಯಮಶೀಲ ಅಭಿವೃದ್ಧಿ 0, ಸ್ವಾವಲಂಬಿ ಸಾರಥಿ ಯೋಜನೆ 1, ಮೈಕ್ರೋ ಫೈನಾನ್ಸ್ 10, ಗಂಗಾ ಕಲ್ಯಾಣ್ ಓನ್ಲಿ 4 ಅಧ್ಯಕ್ಷರೇ.
ಆಯ್ತು, ಅದು ಯಾರಿಗೆ ಕೇಳ್ಬೇಕು ಸಮಸ್ಯೆ?
65,000 ಜನಸಂಖ್ಯೆ ಇದೆ, ಹೊಲ ಇದೆ ಎಲ್ಲರಿಗೆ. 5 ಗಂಗಾ ಕಲ್ಯಾಣ್ ಅಪ್ಲಿಕೇಶನ್ ಬಂದಿದೆ, 400 500 ಮಾತ್ರ. ಲಾಟ್ರಿ ಮಾಡ್ಬೇಕಾ, ಯಾರಿಗ್ ಕೊಡ್ಬೇಕಾ, ಬಹಳ ನಮ್ಮ ಸಂಕಷ್ಟ ಬಂದು ಇಲ್ಲ.
ಆಯ್ತು, ಈಗ ಎಷ್ಟು ಬೇಕು ನಿಮ್ಗೆ?
ನಾ ಎಲ್ಲಾ ಶಾಸಕರಿಗೆ ಇದು ಕಷ್ಟ ಇದೆ. ವಾಲ್ಮೀಕಿ ನಿಗಮ್ಲಿಂದು ದುಡ್ಡು ವಾಲ್ಮೀಕಿ ನಿಗಮ್ ಏನಾಗಿದೆ ನಾನು ಹೇಳಕ್ ಇಚ್ಛೆ ಪಡಲ್ಲ,
ಓಕೆ,
ಅಧ್ಯಕ್ಷರೇ, ಈಗ ಸದನದಲ್ಲಿ ಉತ್ತರ ಕೊಟ್ಟು, ಅದು ಮಂತ್ರಿಗಳು, ಗೌರವಾನ್ವಿತ ಮಂತ್ರಿಗಳು ಸದನದಲ್ಲಿ ಉತ್ತರ ಕೊಟ್ಟ ಮೇಲೆ ನೀವು ಅದು ಕ್ರಮ ಆಗ್ಬೇಕಲ್ಲ.
ಅದು ರಾಜ್ಯ ಗೊತ್ತಿದೆ.
ತಪ್ಪು ಸದನಕ್ಕೆ, ಇಡೀ ಸದನಕ್ಕೆ ಅಗೌರವ ಆದಂಗ ಆಗ್ತೈತೆ.
ಇಡೀ ರಾಜ್ಯ ಕೇಳಿರೋದು ಅದು ಅದಿಲ್ಲ.
ಇಲ್ಲ ಸರ್, ಅಲ್ಲ, ದಾಖಲೆಗಳು ನನ್ನ ಹತ್ರ ತಂದು ತೋರಿಸ್ರು ಸರ್ ಅವರು.
ಇಲ್ಲ ಇಲ್ಲ ಅಧ್ಯಕ್ಷ, ಇಲ್ಲ 33 ಕ್ಷೇತ್ರಕ್ಕೆ ಅಂತಿದೆ.
ದಾಖಲೆಗಳು ನನ್ನ ಹತ್ರ ತಂದು ತೋರಿಸಿದ್ರು.
ಸಿ ನೋಡಿ,
ಇವತ್ತಿಂದ ಅಲ್ಲ, ಅವತ್ತು ಒಂದ್ 3 ತಿಂಗಳಿಂದ ಹೇಳ್ತಾ ಇದ್ದಾರೆ ಅವ್ರು ನನ್ಗೆ, ಅಣ್ಣ ಈ ತರ ಆಗಿದೆ ಅಂತೇಳಿ.
ಕೇಳ್ರಿ, ಇಲ್ಲ ಇಲ್ಲ
ತಪ್ಪಾನೆ ಸರ್? ಅಲ್ಲ, ತಪ್ಪಿದ್ರೆ ತಪ್ಪು ಅಂತ ಹೇಳ್ಬಿಡಿ, ಮುಂದದ ನೀವು ಕ್ರಮ ತೆಗೆದುಕೊಂತೀರೋ ಆಮೇಲೆ ಬಿಟ್ಬಿಡೋಣ.
ನೋಡು, ಪ್ರಗತಿ ಕಾಲೋನಿಗೆ ಇಡೀ ದೇಶ, ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು 33 ಕೋಟಿ ಅಂತ ಹೇಳಿರೋದು. ನಾಟ್ ಟು ಅವರ ದಕ್ಷಿಣ ಕ್ಷೇತ್ರಕ್ಕಲ್ಲ, ಬೀದರ್ನ ದಕ್ಷಿಣ ಕ್ಷೇತ್ರಕ್ಕಲ್ಲ, ಇಡೀ ರಾಜ್ಯಕ್ಕೆ 33 ಕೋಟಿ ಅಂತ ಹೇಳಿದ್ದಾರೆ. ಅವ್ರ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಬಂದಿದೆ ಅಂತಕ್ಕಂಥದ್ದನ್ನ ಈ ವರ್ಷ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಓದ್ ಹೇಳಪ್ಪ ಅದನ್ನ.
ಅದು ಪ್ರಗತಿ ಪರಿಶಿಷ್ಟ ಪಂಗಡ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸಿಸುವ ಕಾಲೋನಿ ಅದು.
ಹೆಚ್ಚಿನ ಸಂಖ್ಯೆಯಲ್ಲಿ ಕುರುಬರು ಇದ್ದಾರೆ, ಕೋಲಿ ಸಮಾಜದವರು ಇದ್ದಾರೆ, ಅವ್ರಿಗೆ ಹೆಚ್ಚು ಕೊಡಬೇಕು ಅಂತಕ್ಕಂಥ ಹೇಳ್ತಾ ಇದ್ದಾರೆ.
ಈ ಸಲ ಕೊಡ್ತೀವಿ.
ಅದನ್ನು ಕೊಡ್ತಕ್ಕಂಥದ್ದು ಮುಂದಿನ ವರ್ಷ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈ ಮುಂದೆ ಈ ವರ್ಷನೂ ಕೂಡ ಕೊಡ್ತೀವಿ.
ಅಧ್ಯಕ್ಷರೇ.